ಮುಂದಿನ 10 ಸೆಕೆಂಡ್ ಮಂಗಗಳ ಬಗ್ಗೆ ಯೋಚಿಸದೇ ಇರೋ ಹಾಗೆ ಪ್ರಯತ್ನ ಮಾಡಿ. ನೀವೇ ಗಮನಿಸಬಹುದು, ನಿಮ್ಮ ಯೋಚನೆಯಲ್ಲಿ ಬರೀ ಮಂಗಗಳೇ ಬರುತ್ತವೆ. ಇದು ನಿಮ್ಮ ಮನಸ್ಸಿನ ಸ್ವಭಾವ. ಯಾಕೆಂದ್ರೆ ಈ ಮನಸ್ಸಿನಲ್ಲಿರೋ ಮೂರೂ ಪೆಡಲ್ಗಳು ಸ್ಪೀಡಿನ ಹೆಚ್ಚಿಸೋಂತವೆ. ಬ್ರೇಕು ಇಲ್ಲ, ಕ್ಲಚ್ಚೂ ಇಲ್ಲ, ನೀವೇನು ಮುಟ್ಟಿದ್ರೂ ಅದಿನ್ನೂ ವೇಗಾನ ಹೆಚ್ಚಿಸುತ್ತಷ್ಟೆ. ಯಾಕೆಂದ್ರೆ ನಮ್ಮ ಮನಸ್ಸು ಭೂಮಿ ಮೇಲಿರೋ ಅತ್ಯಾಧುನಿಕ ಕಂಪ್ಯೂಟರ್ ಆಗಿದೆ. ಎಲ್ಲ ಸೂಪರ್ ಕಂಪ್ಯೂಟರ್ಗಳು ಕೂಡ ಇದರಿಂದಲೇ ಬಂದಿವೆ. ವಿಷಯ ಹೀಗಿದ್ದಾಗ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋದು ಮುಖ್ಯ ತಾನೆ. ಈಗ ಪ್ರಶ್ನೆ ಬರ್ತಿರೋದು ಒಂದು ನಿರ್ದಿಷ್ಟ ಅಸಹಾಯಕತೆಯಿಂದ. ನಾನೇನು ಮಾಡಬೇಕು? ಏನೂ ಮಾಡಬೇಡಿ. ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ಳಿ. ನಿಮ್ಮಲ್ಲಿರೋ ಜೀವನದ ಪ್ರಕ್ರಿಯೆ ಕಡೆ ಗಮನ ಕೊಡಿ. ನಿಮ್ಮ ಹೃದಯದ ಬಡಿತ ಇರಬಹುದು, ನಿಮ್ಮ ಉಸಿರಾಟ ಇರಬಹುದು, ಅಥವಾ ಬರೀ ಜೀವಂತವಾಗಿರೋ ಸಂವೇದನೆ. ನೀವೆಷ್ಟು ಸಂವೇದನಾಶೀಲರು ಅಥವಾ ಎಷ್ಟು ಗ್ರಹಣಶಕ್ತಿ ಉಳ್ಳವರಿದ್ದೀರಾ ಅನ್ನೋದರ ಆಧಾರದ ಮೇಲೆ ಏನಾದರೂ ಕಂಡುಕೊಳ್ಳಿ. ಅದು ದೇಹದ ಒಂದು ಸಂವೇದನೆಯಾಗಿರಬಹುದು, ಯಾವುದು ನಿಮಗೆ ಜೀವಂತಿಕೆಯ ನಿರ್ದೇಶನ ಮಾಡುತ್ತೋ ಆ ಥರದ್ದು ಯಾವುದಾದ್ರೂ ಆಗಿರಬಹುದು. ಅದರ ಕಡೆ ಸ್ವಲ್ಪ ಹೊತ್ತು ಗಮನ ಕೊಡಿ ಅಷ್ಟೇ. ನಿಧಾನವಾಗಿ ನೀವು ನೋಡ್ತೀರಿ, ನೀವ್ಯಾರು ಮತ್ತು ನೀವೇನನ್ನ ಸಂಗ್ರಹಿಸಿದ್ದೀರಾ ಅನ್ನೋದರ ನಡುವೆ ವ್ಯತ್ಯಾಸ ಇರೋದನ್ನ ಗಮನಿಸ್ತೀರಾ. ಅದು ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಸಾಧ್ಯತೆ ಅಥವಾ ಗೊಂದಲ, ನೀವೇನನ್ನ ಮಾಡ್ಕೊಂಡಿದ್ದೀರೋ ಅದನ್ನ ತೋರ್ಸುತ್ತೆ.